ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರಮ ಆಪ್ತ ಮರಿಗೌಡರವರು ಇವತ್ತು ಜನ್ಮದಿನವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಸಾಕಷ್ಟು ಅಭಿಮಾನಿಗಳು ಅವರಿಗೆ ಶುಭಾಶಯನ ಕೋರ್ತಿದ್ದಾರೆ. ಸಾಕಷ್ಟು ಡಿಮ್ಯಾಂಡ್ ಕೂಡ ಕ್ರಿಯೇಟ್ ಆಗ್ತಿದೆ. ಯಾಕಂದರೆ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದರೂ ಕೂಡ ತನ್ನ ಪರಮಾಪ್ತ ಮರಿಗೌಡರವರಿಗೆ ರಾಜಕೀಯವಾಗಿ ಒಂದು ಉನ್ನತ ಸ್ಥಾನಮಾನವನ್ನು ಕೊಡಲಿಕ್ಕೆ ಆಗಿಲ್ಲ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಇದರ ನಡುವೆ ಹಾಲಿ ರಾಜ್ಯದಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಾರೆ. ನಿಗಮ ಮಂಡಳಿಗಳ ಆಯ್ಕೆ ನಡೀತಾ ಇದೆ, MLCಗಳಾಗಿ ಕೂಡ ಆಯ್ಕೆ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಕಾಂಗ್ರೆಸ್ನ ಮುಖಂಡರುಗಳು ಸಿದ್ದರಾಮಯ್ಯವನ್ನ ರಾಜ್ಯ ಸರ್ಕಾರವನ್ನು ಒತ್ತಾಯವನ್ನು ಮಾಡಿದ್ದಾರೆ. ಯಾಕಂದರೆ ಸಾಕಷ್ಟು ಜನ ಲೀಡರ್ಗಳು ನಿಮ್ಮ ಜೊತೆ ರೈಸಿಗೆ ಬಂದವರು ಸಚಿವರು ಆದರು, ಶಾಸಕರಾದರು, ನೀವೇನೂ ಆಗಕ್ಕಾಗಲೇ ಇಲ್ಲ. ಸಿದ್ದರಾಮಯ್ಯನವರಂತಹ ಒಬ್ಬ ಮಾಸ್ ಲೀಡರ್ ಜೊತೆ ಇದ್ದರೂ ಕೂಡ ರಾಜಕೀಯವಾಗಿ ಒಂದು ಸ್ಥಾನಮಾನ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಯಾಕೆ ಅಂತ?
ಸಿದ್ದರಾಮಯ್ಯನವ್ರ ಜೊತೆ ಎಲ್ಲರೂ ಕೂಡ ಅಧಿಕಾರ ತಗೊಂಡಿದ್ದಾರೆ, ನಾವು ಆಯ್ಕೆ ಆಗಿಲ್ಲ ಅಂತೀರ. ಅವ್ರ ಜೊತೇಲಿರೋದೇ ನನಗೆ ಅಧಿಕಾರ. ಅವ್ರ ಜೊತೇಲಿರೋದು 40 ವರ್ಷ ಜೊತೇಲಿದ್ದೀನಲ್ಲ, ಅದರಂಥ ನೈಜ ಅಧಿಕಾರ ಯಾವುದೂ ಇಲ್ಲ. ನಿಜವಾದ ಅಧಿಕಾರ ಅವ್ರ ಜೊತೇಲಿರೋದೆ. ಯಾಕೆಂದರೆ ಅತ್ಯಂತ ಅಭಿಮಾನದ ನಾಯಕರು, ನನ್ನ ಮನೆ ದೇವರು ಅವರು. ಅವ್ರ ಜೊತೇಲಿದ್ದೀನಲ್ಲ, ಅದೇ ಸಾಕು ನನಗೆ.
ಟೈಮಲ್ಲಿ ಚಾಮುಂಡೇಶ್ವರಿಯಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ಒಂದು ದೊಡ್ಡ ಚರ್ಚೆ ಆಗ್ತಿತ್ತು. ಆದರೆ ಕೊನೆ ಹಂತ ಲಾಸ್ಟ್ನಲ್ಲಿ ವ್ಯತ್ಯಾಸ ಆಯಿತು, ಅಭ್ಯರ್ಥಿಗಳು ಘೋಷಣೆ ಮಾಡಿದ್ರು, ಮತ್ತೊಂದು ವ್ಯತ್ಯಾಸ ಆಯಿತು. ಈಗ ಆ ಕ್ಷೇತ್ರದಲ್ಲಿ ಶಾಸಕರಿಲ್ಲ, ಕಾರ್ಯಕರ್ತನ ಯಾವ ಥರ ನಿಭಾಯಿಸ್ತಾ ಇದ್ದೀರಿ ಅಂತ?
ಈಗ ನೋಡಿದ್ರಲ್ಲ ನೀವು, ಬೆಳಿಗ್ಗೆಯಿಂದ ಕಾರ್ಯಕರ್ತರು ನನ್ನ ಜೊತೆಲಿದ್ದಾರೆ, ಸಿದ್ದರಾಮಯ್ಯನವ್ರ ಜೊತೆಲಿದ್ದಾರೆ, ಪಕ್ಷದ ಜೊತೆಲಿದ್ದಾರೆ. ನಾವು ಕಾರ್ಯಕರ್ತರನ್ನ 40 ವರ್ಷದಿಂದ ಕೂಡ ಜೊತೆಲಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಮುಂದೆನೂ ಇರ್ತಾರೆ, ನಾನು ಅವ್ರ ಜೊತೆಲಿರ್ತೀನಿ.
ಈಗ ಸಾಕಷ್ಟು ಜನ ಕೇಳ್ತಾ ಇದ್ರು, ಒಂದು ದೊಡ್ಡ ಮಟ್ಟ ರಾಜ್ಯ ಮಟ್ಟದ ಒಂದು ನಿಗಮ ಮಂಡಳಿ ಕೊಡಿ ಅಥವಾ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡ ಅಂತ ಸ್ಥಾನವನ್ನೇ ಮರಿಗೌಡರು ಕೊಡಬೇಕು ಅಂತ. ನಿಮ್ಗೆ ಇಷ್ಟ ಇದೆ ಆ ಸ್ಥಾನ ಕೊಟ್ಟರೆ ಅಧಿಕಾರ ನಿಭಾಯಿಸ್ಲಿಕ್ಕೆ?
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಯಾವ ನಿರ್ಧಾರ ತಗೊಳ್ತಾರೆ ಅದಕ್ಕೆ ನಾನು ಬದ್ಧರಾಗಿರ್ತೀನಿ. ಯಾವ ನಿರ್ಧಾರ ತಗೊಳ್ತಾರೆ ಅದಕ್ಕೆ ನಾನು ಬದ್ಧರಾಗಿರ್ತೀನಿ.
ಮರಿಗೌಡರು ಉಳುಮೆ ಮಾಡಿ ಭೂಮಿಯನ್ನು ಹಸನಾಗಿಡ್ತಾರೆ, ಮತ್ತೆ ಯಾರೋ ಬಂದು ಬೆಳೆ ಬೆಳೀತಿದ್ದಾರೆ ಅಂತ ಚಾಮುಂಡೇಶ್ವರಿಲಿ.
ಸಮಯ ಸಂದರ್ಭ ಪಕ್ಷದ ತೀರ್ಮಾನ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ಪಕ್ಷದ ತೀರ್ಮಾನ ವರಿಷ್ಠ ತೀರ್ಮಾನ ಆದಾಗ ನಾವೆಲ್ಲರೂ ಕೂಡ ತಲುಪಬೇಕಾಗುತ್ತೆ. ಅದರಿಂದ ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು ಮತ್ತು ವರಿಷ್ಠರು ಯಾವ ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾನು ಬದ್ಧನಾಗಿರ್ತೀನಿ.
MP ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿ ಅನ್ನೋದು ಹುಡುಕಾಟ ಮಾಡ್ತಿದ್ರೆ, ನೀವೇನಾದರೂ ಆಕಾಂಕ್ಷಿನ?
ಇಲ್ಲ, ನಮ್ಮ ಪಕ್ಷದ ಸಮರ್ಥ ಅಭ್ಯರ್ಥಿಗಳಿದ್ದಾರೆ, ಹುಡುಕಾಟ ಇಲ್ಲ, ಸಮರ್ಥ ಅಭ್ಯರ್ಥಿಗಳಿದ್ದಾರೆ. ವರಿಷ್ಠರು ಮತ್ತು ನಮ್ಮ ನಾಯಕರು ಅದನ್ನು ತೀರ್ಮಾನ ಮಾಡ್ತಾರೆ.
ವಿಧಾನಸಭೆ ಅಥವಾ ವಿಧಾನ ಪರಿಷತ್ಗೆ ಹೋಗ್ಬೇಕಂತ ತುಂಬ ಕನಸಿತ್ತು ನಿಮಗೆ. ಈಗ MLC ಮಾಡಬೇಕನ್ನೋ ಡಿಮ್ಯಾಂಡ್ ಕೂಡ ಮಾಡ್ತಿದ್ದಾರೆ ನಿಮ್ಮ ಅಭಿಮಾನಿಗಳು.
ನಮ್ಮ ಅಭಿಮಾನಿಗಳು ಏನು ಇವತ್ತು ಡಿಮಾಂಡ್ ಮಾಡಿದ್ರು, MLC ಮಾಡಬೇಕು ಮತ್ತು ರಾಜ್ಯ ಮಟ್ಟದ ನಿಗಮ ಮಂಡಳಿ ಕೊಡಬೇಕು ಅಂತೇಳಿ ಅವ್ರಿಗೆ, ನನ್ನ ಅಭಿಮಾನಿಗಳಿಗೆ ಮತ್ತು ಹಿತೈಷಿಗಳಿಗೆ, ನಮ್ಮ ಮುಖಂಡಗಳಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ನಮ್ಮ ನಾಯಕರು ಸಿದ್ದರಾಮಯ್ಯ ಸಾಹೇಬರು ಯಾವ ಟೈಮ್ನಲ್ಲಿ ಅವರು ಕೊಡಬೇಕು ಅಂತಿದೆ ಅದಕ್ಕೆ ಮಾಡೇ ಮಾಡ್ತಿರ್ತಾರೆ. ಅದು ನಮ್ಮ ನಾಯಕರ ಬಗ್ಗೆ ಅತ್ಯಂತ ವಿಶ್ವಾಸ, ನಂಬಿಕೆ ಇದೆ.
ಮರಿಗೌಡರು ಸಿದ್ದರಾಮಯ್ಯವ್ರ ಜೊತೆ ತುಂಬ ಒಡನಾಟವನ್ನು ಹೊಂದಿದ್ದಾರೆ, 1 to 1 ಇದ್ದಾರೆ. ಇದ್ರ ನಡುವೆ ಗ್ಯಾಪ್ನಲ್ಲಿ ಮರಿಗೌಡರ ಬಗ್ಗೆ ಒಂದಷ್ಟು ತಂದಿಕ್ತಕ್ಕಂಥ ಕೆಲಸಗಳು ಆಗ್ತಾ ಇದೆ ನಿಮ್ಮ ಪಕ್ಷದಲ್ಲಿರ್ತಕ್ಕಂಥವ್ರು ಅನ್ನೋ ಮಾತಿದೆ. ನಿಜ?
ಅದು ಇರ್ಬೋದು, ಕೆಲವು ಆಗದೇ ಇದ್ದವರು, ಶಕ್ತಿ ಇಲ್ಲದವರು, ಶಕ್ತಿ ಇಲ್ಲದೆ ಇದ್ದವರು ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ನನಗೆ ಶಕ್ತಿ ಇದೆ ಅಂತ ನನ್ನ ಜನ ನನ್ನ ಹಿಂದೆ ಇದ್ದಾರೆ. ಶಕ್ತಿ ಇರೋ ಸ್ಥಿತಿ ಏನಾಯಿತು ಅಂತ ಚುನಾವಣೆ ಗೊತ್ತಿದೆ. ಅದ್ರ ಬಗ್ಗೆ ನಾನು ಹೇಳಕ್ಕೆ ಬಯಸಿದೆ.
ಆಲ್ರೆಡಿ ಈಗ 73ನೇ ವರ್ಷದ ಹುಟ್ಟದ ಹಬ್ಬ ಆಚರಣೆ ಮಾಡ್ಕೊಳ್ತಿದ್ರ, ಮತ್ತೆ ಯಾವಾಗ ಅಧಿಕಾರ ಸಿಗೋದು, ಯಾವಾಗ ಅಧಿಕಾರ ಅನುಭವಿಸೋದು?
ಯಾವಾಗಲೂ ನನ್ನ
ಆರೋಗ್ಯ ಹೆಲ್ತ್ ಎರಡು ಬೇಕಲ್ಲ ಗೌಡ್ರೆ.
ಜನ ನನ್ನ ಜೊತೆಲಿದ್ದಾರೆ, ಅದೇ ಅಧಿಕಾರ. ಆರೋಗ್ಯ ನನಗೆ BP ಇಲ್ಲ, ಶುಗರ್ ಇಲ್ಲ, ಏನಿಲ್ಲ, ನಾನು ಚೆನ್ನಾಗಿದ್ದೀನಿ.
ಇದಿಷ್ಟು ಕಾಂಗ್ರೆಸ್ನ ಮುಖಂಡರಾದಂತಹ ಮರಿಗೌಡರವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.